kannadakoralu ಭಾಷಣ ಸರಣಿ. ಜೂನ್ 14 ವಿಶ್ವ ರಕ್ತದಾನಿಗಳ ದಿನದ ಕೆಲವು ವಿಶೇಷ ಘೋಷಣೆಗಳು. ರಕ್ತದಾನವು ನಿಜಕ್ಕೂ ಒಂದು ವೀರ ಕಾರ್ಯ. ಇದನ್ನು ಹೆಚ್ಚಾಗಿ ಜೀವನದ ಉಡುಗೊರೆ ಎಂದು ವಿವರಿಸಲಾಗುತ್ತದೆ. ರಕ್ತವು ನಮ್ಮನ್ನು ಜೀವಂತವಾಗಿಡುವ ಅತ್ಯಗತ್ಯ ಅಂಶವಾಗಿದೆ ಮತ್ತು ತುರ್ತು ಸಂದರ್ಭಗಳಲ್ಲಿ ಅಥವಾ ಗಂಭೀರ ಆರೋಗ್ಯ ಪರಿಸ್ಥಿತಿಗಳಲ್ಲಿ ರಕ್ತದ ಅವಶ್ಯಕತೆ ಬಹಳ ಮುಖ್ಯ. ಇಂತಹ ರಕ್ತದಾನದ ಮಹತ್ವವನ್ನು ತಿಳಿಸುವ, ಅದರ ಅಗತ್ಯತೆಗಳನ್ನು ಸಾರಿ ಹೇಳುವ ಕೆಲವು ವಿಶೇಷ ಘೋಷಣೆಗಳನ್ನು ಇಲ್ಲಿ ಕೊಡಲಾಗಿದೆ. ವಿಶ್ವ ರಕ್ತದಾನಿಗಳ ದಿನ ಘೋಷಣೆಗಳು. ಯಾರೊಬ್ಬರ ಜೀವನಾಡಿಯಾಗಿರಿ, ರಕ್ತದಾನ ಮಾಡಿ. ರಕ್ತದಾನವನ್ನು ಜವಾಬ್ದಾರಿಯುತವಾಗಿ ಮಾಡಿ, ರಸ್ತೆಗಳಲ್ಲಿ ಅಲ್ಲ, ರಕ್ತದಾನ ಶಿಬಿರಗಳಲ್ಲಿ. ನೀವು ಒಂದು ಗಂಟೆಯ ರಕ್ತದಾನ ಮಾಡಿದರೆ ಮೂರು ಜೀವಗಳನ್ನು ಉಳಿಸಬಹುದು. ಎಲ್ಲ ನಾಯಕರು ಕ್ಯಾಪ್ ಧರಿಸುವುದಿಲ್ಲ, ಕೆಲವರು ರಕ್ತದಾನ ಮಾಡುತ್ತಾರೆ. ಇಂದು ರಕ್ತದಾನ ಮಾಡುವವನು ನಾಳೆ ಜೀವರಕ್ಷಕನಾಗಬಹುದು. ಜೀವ ಉಳಿಸುವುದು ಅಮೂಲ್ಯ, ರಕ್ತದಾನ ಮಾಡಿ. ನಿಮ್ಮ ಒಂದು ಪಿಂಟ್ ರಕ್ತದಿಂದ ಜೀವರಕ್ಷಕರಾಗಿ. ರಕ್ತದಾನದ ಕುರಿತು ನಾಲ್ಕು ಪ್ರಮುಖ ಉಲ್ಲೇಖಗಳು. ಒಮ್ಮೆ ರಕ್ತದಾನಿ ಶಾಶ್ವತವಾಗಿ ಜೀವರಕ್ಷಕ. ಇಂದು ಒಂದು ಪವಾಡವನ್ನು ವೀಕ್ಷಿಸಿ, ರಕ್ತದಾನ ಮಾಡಿ. ಕೇವಲ ಎ ನೆಗೆಟಿವ್ ಆಗಿರಬೇಡಿ, ಓ ಪಾಸಿಟಿವ್ ಆಗಿರಲು ಶ್ರಮಿಸಿ. ಓ ರಕ್ತದ ಗುಂಪಿನ ಜನರು ಸಾರ್ವತ್ರಿಕ ದಾನಿಗಳು ಎಂದು ನಿಮಗೆ ತಿಳಿದಿದೆಯೇ? ರಕ್ತದಾನ ಮಾಡಿ, ಜೀವರಕ್ಷಕರಾಗಿ. ನಿಮ್ಮ ರಕ್ತವನ್ನು ನಿರ್ಗತಿಕರಿಗೆ ನೀಡಿ, ಸೊಳ್ಳೆಗಳಿಗೆ ಅಲ್ಲ. ರಕ್ತದ ಚೀಲ ಯಾರಿಗಾದರೂ ಜೀವರಕ್ಷಕವಾಗಬಹುದು. ರಕ್ತದಾನದ ಬಂಧವು ಬೇರೆ ಯಾವುದೇ ಬಂಧಕ್ಕಿಂತ ಬಲವಾಗಿದೆ. ರಕ್ತದಾನ ಮಹಾದಾನ. ಧನ್ಯವಾದಗಳು.